ನಮಸ್ತೆ ಸ್ನೇಹಿತರೆ, welcome back to Samruddhi Jivana channel. ಜೀವನವೆಂಬ ಸಾಗರದಲ್ಲಿ ಪ್ರತಿದಿನ ಈಜಲೇಬೇಕು, ಈಜಿ ದಡ ಸೇರಲೇಬೇಕು. ಇದರಲ್ಲಿ ಆಯಾಸವಾದರೂ ಸಹ ಆನಂದವಾದರೂ ಸಹ ಪ್ರತಿದಿನ ನಾವು ಜೀವನದಲ್ಲಿ ಹೋರಾಡಲೇಬೇಕು. ಏಕೆಂದರೆ ನಮ್ಮ ಜೀವನವನ್ನು ನಾವೇ ನಡೆಸಬೇಕು ಅಲ್ವಾ? ಹೌದು, ಇವತ್ತಿನ ದಿನ ನಿಮಗೆ ಅದ್ಭುತವಾದಂತಹ ಒಂದು ವಿಶೇಷವಾದಂತಹ angelnumber ಅಂದರೆ ಒಂದು ದೈವಿಕ ಸಂಖ್ಯೆ ಬಗ್ಗೆ ತಿಳಿಸಲಿದ್ದೇನೆ. ಈ ಒಂದು ದೈವಿಕ ಸಂಖ್ಯೆಯನ್ನು ನೀವು ಬಳಸೋದ್ರಿಂದ ನಿಮ್ಮ ಎಲ್ಲ ರೀತಿಯಾದಂತಹ ಮಾನಸಿಕ ನೆಮ್ಮದಿಯನ್ನು ನೀವು ಪಡೆಯಬಹುದು. ಪ್ರತಿಯೊಬ್ಬ ಮನುಷ್ಯನಿಗೂ ಅವರಿಗೆ ಅವರದೇ ಆದಂತಹ ಕಷ್ಟಗಳು ಕಾಡುತ್ತಾ ಇರುತ್ತವೆ. ಕೆಲವೊಬ್ಬರಿಗೆ ಕೆಲಸದ ಸಮಸ್ಯೆ ಆಗಿದ್ರೆ, ಇನ್ನು ಕೆಲವರಿಗೆ ವೈಯಕ್ತಿಕ ಸಮಸ್ಯೆಗಳು, ಮದುವೆ ಸಮಸ್ಯೆ, ಹಣಕಾಸು, ಇದೇ ರೀತಿಯಾಗಿ ವಿವಿಧ ರೀತಿಯಾದಂತಹ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಈ ಕಷ್ಟಗಳು ತಪ್ಪಿದ್ದಲ್ಲ, ಆದರೆ ಮುಂದಿನ ದಿನ ಚೆನ್ನಾಗಿರ್ಬೇಕು, ಬರುವಂತಹ ದಿನಗಳಲ್ಲಿ ನೆಮ್ಮದಿ ಸಿಗಬೇಕು ಅನ್ನೋದಾದರೆ ನಾವು ಈ ದಿನವನ್ನು ಅತ್ಯಂತ ಶ್ರೇಷ್ಠವಾಗಿ, ಅತ್ಯಂತ ಉಪಯುಕ್ತವಾಗಿ ಬಳಸ್ಕೊಳ್ಬೇಕು. ನಾವು ನಾಳೆಯ ಉತ್ತಮ ದಿನಕ್ಕಾಗಿ ಈ ದಿನವೇ ತಯಾರಿ ಮಾಡಬೇಕು. ಎಷ್ಟೋ ಜನರು ಇಡೀ ದಿನ ಹಲವಾರು ಕಷ್ಟ ಸಂಕಷ್ಟದಿಂದ ಒದ್ದಾಡಿ ಬೇಸರದಿಂದ ರಾತ್ರಿ ಮಲಗ್ತಾರೆ. ಆದರೆ ಇವತ್ತಿನ ದಿನ ನಿಮಗಾಗಿ ಅಂದರೆ ಭಕ್ತಿಪೂರ್ವಕವಾಗಿ ಜಪಿಸುವಂತಹ ಒಂದು ದೈವಿಕ ಸಂಖ್ಯೆಗಳು, ಅಂದರೆ ಯಾವುದೇ ಪೂಜೆ ಕಾರ್ಯಗಳು ಮಾಡಲು ಸಹಾಯವಿಲ್ಲ ಅಥವಾ ಸಾಧ್ಯವಾಗ್ತಾ ಇಲ್ಲ ಅನ್ನೋದಾದರೆ ಭಕ್ತಿಪೂರ್ವಕವಾದಂತಹ ಭಾವಯುಕ್ತವಾದಂತಹ ಈ ಒಂದು ದೈವಿಕ ಸಂಖ್ಯೆಗಳು ಪಠಿಸೋದ್ರಿಂದ ಇವು ನಿಮಗೆ ಅತ್ಯಂತ ಸಹಾಯಕ್ಕೆ ಬರುತ್ತವೆ ಸ್ನೇಹಿತರೆ. ಈ ಒಂದು ಸಂಖ್ಯೆಗಳು ನಿಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸಲು ಸಹಕಾರಿಯಾಗುತ್ತದೆ. ಮತ್ತು ಕೆಲವು ದೈವಿಕ ಸಂಖ್ಯೆಗಳು ಹಿಂದೆ ದೇವರ ಅಖಂಡ ರಹಸ್ಯ, ಬ್ರಹ್ಮಾಂಡದ ರಹಸ್ಯವಿರುತ್ತದೆ. ಇದನ್ನು ಪ್ರತಿನಿತ್ಯ ರಾತ್ರಿ ಹೇಳುತ್ತಾ ಬಂದರೆ ನಿಮ್ಮ ಮತ್ತು ಬ್ರಹ್ಮಾಂಡ ಅಥವಾ ಯೂನಿವರ್ಸ್ ಅಥವಾ ನಿಮ್ಮ ನೆಚ್ಚಿನ ದೇವರ ನಡುವೆ ಒಂದು ಉತ್ತಮ ಬಾಂಧವ್ಯ ಏರ್ಪಡುತ್ತಾ ಹೋಗುತ್ತದೆ. ಹಾಗೂ ನಾವು ಹೇಳುವ ಈ ಒಂದು ನಂಬರ್ ಅತ್ಯಂತ ಶಕ್ತಿಯುತವಾದದ್ದು, ನಿಮ್ಮ ಸಮಸ್ಯೆಗೆ ಪರಿಣಾಮಕಾರಿಯಾಗಿ ಫಲವನ್ನು ನೀಡುವಂತಹದ್ದು. ಈ ಒಂದು ಸಂಖ್ಯೆಯನ್ನು ರಾತ್ರಿ ಮಲಗುವಾಗ ನೆನಪಿಸಿಕೊಳ್ಳಿ ಅಥವಾ ಸಾಧ್ಯವಾದಷ್ಟು ಬಾರಿ ಇದನ್ನು ಜಪಿಸುತ್ತಾ ಹೋಗಿ. ಮಂತ್ರದಷ್ಟೇ ಹೆಚ್ಚಿನದಾಗಿ ಪರಿಣಾಮಕಾರಿಯಾಗಿ ಈ ಒಂದು ಸಂಖ್ಯೆ ಕೆಲಸ ಮಾಡುತ್ತದೆ ಹಾಗೂ ನಿಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸುತ್ತದೆ. ಹಾಗೂ ಈ ಒಂದು ಸಂಖ್ಯೆಯನ್ನು ಜಪಿಸುವ ಮೊದಲು ನಿಮ್ಮ ಇಚ್ಛೆಯನ್ನು ಹೇಳಬೇಕು. ನಿಮಗೆ ಯಾವುದೇ ಒಂದು ಸಮಸ್ಯೆ ಅತಿಯಾಗಿ ಕಾಡ್ತಾ ಇದೆ ಅಥವಾ ಬಾಧಿಸ್ತಾ ಇದೆ ಅಂದರೆ ಈ ಒಂದು ಸಂಖ್ಯೆಯನ್ನು ರಾತ್ರಿ ಹೇಳೋದ್ರಿಂದ ಬೆಳಗ್ಗೆ ಆ ಸಮಸ್ಯೆಯಲ್ಲಿ ಎಷ್ಟೊಂದು ರೀತಿಯಾದಂತಹ ಒಂದು ಬದಲಾವಣೆಯನ್ನು ನೀವು ಕಾಣಬಹುದು. ಹಾಗೂ ಈ ಒಂದು ಸಂಖ್ಯೆಯನ್ನು ಹೇಳುವುದರಿಂದ ನಿಮ್ಮಲ್ಲಿ ಒಂದು ಉತ್ತಮವಾದಂತಹ ಚಿಂತನೆ ಬರಲು ಆರಂಭವಾಗ್ತಾ ಹೋಗುತ್ತದೆ, ಹೊಸ ದಾರಿ ಕಾಣಲು ಆರಂಭವಾಗ್ತಾ ಹೋಗುತ್ತದೆ. ಸಮಸ್ಯೆಯಿಂದ ಮುಕ್ತಿ ಹೊಂದುವ ಸುಲಭ ಉಪಾಯಗಳು ನಿಮ್ಮಲ್ಲಿ ನಿಮ್ಮ ತಾನಾಗಿಯೇ ಹುಟ್ಟಲು ಆರಂಭವಾಗ್ತಾ ಹೋಗುತ್ತದೆ. ಹಾಗಾದರೆ ಆ ಒಂದು ಸಂಖ್ಯೆಯ ಬಗ್ಗೆ ನೋಡೋದಾದರೆ ಅದುವೇ double seven one double seven eight seven seven one seven seven eight. ಈ ಒಂದು ಅದೃಷ್ಟ ಸಂಖ್ಯೆಯು ನಿಮ್ಮ ಕಷ್ಟದ ಸಮಯದಿಂದ ಪಾರು ಮಾಡುತ್ತದೆ. ಹಾಗೂ ಈ ಒಂದು ಸಂಖ್ಯೆಗಳಲ್ಲಿ ನಾವು ಪದೇ ಪದೇ ಏಳನ್ನು ಬಳಸುವುದರಿಂದ, ಅದರಲ್ಲೂ ಏಳು ಎಂಬುದು ಸೆವೆನ್ ಎಂಬ ಒಂದು ಸಂಖ್ಯೆಯು ಕೇತು ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಈ ಒಂದು ಸಂಖ್ಯೆಯನ್ನು ನಿಮ್ಮನ್ನು ಹಠಾತ್ತಾಗಿ ಯಾವುದೇ ಸಮಸ್ಯೆಯಿಂದ ಪಾರು ಮಾಡುವಂತಹ ಒಂದು ಶಕ್ತಿ ಇದರಲ್ಲಿರುತ್ತದೆ. ಹಾಗೂ ಇದನ್ನು ನಾವು ಪದೇ ಪದೇ ಈ ಒಂದು ಸಂಖ್ಯೆಯನ್ನ ಇದರಲ್ಲಿ ರಿಪಿಟೇಷನ್ ಮಾಡೋದ್ರಿಂದ, ಪುನರಾವರ್ತನೆ ಮಾಡಿ ಬಳಸೋದ್ರಿಂದ ನಿಮ್ಮಲ್ಲಿ ಒಂದು ನಮ್ಮ ಸುತ್ತಲೂ ಒಂದು ರೀತಿಯಾದ ರಕ್ಷಕ ದೇವತೆಗಳು ನಿಮ್ಮ ಸುತ್ತಲೂ ಇರುವಂತೆ ಸವಾಲುಗಳನ್ನು ಎದುರಿಸುವಂತಹ ಶಕ್ತಿಯು ಹುಟ್ಟುಕೊಳ್ತಾ ಹೋಗುತ್ತೆ. ಹಾಗೂ ನಿಮ್ಮ ಯಶಸ್ಸಿನ ದಾರಿಯಲ್ಲಿ ಬರುವಂತಹ ಯಾವುದೇ ರೀತಿಯಾದಂತಹ ಅಡೆತಡೆಗಳು ನಿವಾರಣೆಯಾಗಿ ಬೆಳವಣಿಗೆಗೆ ಅವಕಾಶಗಳನ್ನು ಕಲ್ಪಿಸಿಕೊಡುತ್ತಾ ಹೋಗುತ್ತದೆ. ಹೌದು, ಹಾಗೂ ಈ ಒಂದು ಸಂಖ್ಯೆಯು ಸಕಾರಾತ್ಮಕವಾದಂತಹ ಬದಲಾವಣೆಯನ್ನು, ಸಮೃದ್ಧಿಯ ಒಂದು ಪ್ರಬಲವಾದಂತಹ ಸಂಕೇತವೂ ಕೂಡ ಈ ಒಂದು ಸಂಖ್ಯೆಯಾಗಿರುತ್ತದೆ. ಈ ಒಂದು ಸೆವೆನ್ ಎಂಬ ಒಂದು ಸಂಖ್ಯೆಯು ಆಧ್ಯಾತ್ಮಿಕವಾಗಿ ಅತ್ಯಂತ ಆಳವಾದಂತಹ ಅರ್ಥವನ್ನು ಹಾಗೂ ಮಹತ್ವವನ್ನು ಹೊಂದಿದೆ. ಇದನ್ನು ನಾವು ಯಾವುದೇ ರೀತಿಯ ಉದ್ದೇಶದಿಂದ, ಅಂದರೆ ಒಂದು ಒಳ್ಳೆಯ ಉದ್ದೇಶದಿಂದ ಬಳಸೋದ್ರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛೆ ನೆರವೇರಲು ಕಾರಣವಾಗ್ತಾ ಹೋಗುತ್ತೆ. ಹಾಗೂ ಈ ಒಂದು ಸಂಖ್ಯೆಯಲ್ಲಿ ಎಂಟನ್ನು ಬಳಸುವುದರಿಂದ, ಅದರಲ್ಲೂ ಎಂಟು ಎಂಬುದು ಶನಿಗ್ರಹಕ್ಕೆ ಸಂಬಂಧಪಟ್ಟಿರುವುದರಿಂದ ಈ ಒಂದು ಸಂಖ್ಯೆಯನ್ನು ನೀವು ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಹೊರತರುವಂತಹ ಹಾಗೂ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತರಲು ಕಾರಣವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕೆಲವೊಂದು ಸಂದರ್ಭಗಳು ಗ್ರಹಗಳ ಫಲದಿಂದ ಅಥವಾ ದುಷ್ಟ ಪರಿಣಾಮಗಳ ಪರಿಣಾಮದಿಂದ ಉಂಟಾಗ್ತಾ ಇರುತ್ತೆ. ಹೀಗಿರುವಾಗ ಅದಕ್ಕೆ ಸಂಬಂಧಪಟ್ಟಂತಹ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ದೈವಿಕ ಸಂಖ್ಯೆಗಳನ್ನು ನಾವು ಪಠಿಸೋದ್ರಿಂದ, ಚಾಂಟಿಂಗ್ ಮಾಡೋದ್ರಿಂದ ಕೆಲವೊಂದು ಸಂದರ್ಭಗಳನ್ನು ಸರಳವಾಗಿಸಿ ಪರಿಸ್ಥಿತಿಯನ್ನು ಸುಧಾರಿಸುತ್ತವೆ. ಆದ್ದರಿಂದ ಈ ಒಂದು ಸಂಖ್ಯೆಯನ್ನು ರಾತ್ರಿ ವೇಳೆ ಪಠಿಸುವುದರಿಂದ ನಿಮ್ಮೆಲ್ಲ ರೀತಿಯಾದಂತಹ ಕಷ್ಟಗಳಿಂದ ಪಾರು ಮಾಡುತ್ತದೆ. ಈ ಒಂದು ಸಂಖ್ಯೆಯನ್ನು ಕೈಯಲ್ಲೇ ಬರೆದು ಕೂಡ ನೀವು ಜಪಿಸಬಹುದು, ಅಥವಾ ನೀವು ಒಂದು ಪೇಪರ್ನಲ್ಲಿ ಬರೆದು ಕೂಡ ನಿಮ್ಮ ಪರ್ಸನಲ್ಲಿ ಇಟ್ಕೊಳ್ಬಹುದು. ಹಾಗೂ ಈ ಒಂದು ಸಂಖ್ಯೆಯನ್ನು ನೀವು ಪ್ರತಿನಿತ್ಯ ಕಾಣುವಂತೆ ನಿಮಗೆ ಇಷ್ಟವಾದಂತಹ ಜಾಗದಲ್ಲಿ ಕೂಡ ಈ ಒಂದು ಸಂಖ್ಯೆಯನ್ನು ಪೇಪರ್ನಲ್ಲಿ ಬರೆದು ಅಂಟಿಸ್ಕೊಳ್ಬಹುದು, ಅಥವಾ ದಿಂಬಿನ ಕೆಳಗೆ ನೀವು ಮಲಗುವಂತಹ ಹಾಸಿಗೆಯ ಕೆಳಗೆ ಕೂಡ ಈ ಒಂದು ಸಂಖ್ಯೆಯನ್ನು ಬರೆದಿಟ್ಕೊಳ್ಬಹುದು. ಹಾಗೂ ಪ್ರತಿನಿತ್ಯ ಈ ಒಂದು ಸಂಖ್ಯೆಯನ್ನು ನೀವು ನಂಬಿಕೆಯಿಂದ ಬಳಸ್ತಾ ಹೋದಲ್ಲಿ ಹೆಚ್ಚಿನ ಪರಿಣಾಮಕಾರಿಯಾದಂತಹ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಹಾಗೂ ಈ ಒಂದು ಸಂಖ್ಯೆಗಳನ್ನು ನೀವು ಬೆಳಗ್ಗೆ ಮತ್ತು ಸಂಜೆ ಪಠಿಸಲಬಹುದು, ಅಥವಾ ಈ ಒಂದು ಸಂಖ್ಯೆಗಳನ್ನು ಬೆಳಗ್ಗೆ ಮತ್ತು ಸಂಜೆ ನಿಮಗೆ ಸಾಧ್ಯವಾದಷ್ಟು ಬಾರಿ ಬರೆಯಲೂಬಹುದು. ನಿಮಗೆ ಇಷ್ಟ ಬಂದಂತೆ ಯಾವುದೇ ರೀತಿಯಾಗಿ ಈ ಒಂದು ಸಂಖ್ಯೆಗಳನ್ನು ನೀವು ಬಳಸಬಹುದು. ಆದರೆ ಪರಿಶುದ್ಧವಾದ ಮನಸ್ಸಿನಿಂದ ಹಾಗೂ ಪರಿಶುದ್ಧವಾಗಿ ಈ ಒಂದು ಸಂಖ್ಯೆಗಳನ್ನು ನಾವು ಪಠಿಸಬೇಕಾಗುತ್ತದೆ. ಈ ರೀತಿಯಾಗಿ ನಂಬಿಕೆಯಿಂದ ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವು ಯಶಸ್ಸನ್ನು ಕಾಣಬಹುದು. ಹಾಗೂ ದೇವರ ಮೇಲೆ ನಂಬಿಕೆ ಹಾಗೂ ಹಾಗೂ ಬರುವಂತಹ ಉತ್ತಮ ಸಮಯಕ್ಕಾಗಿ ಕಾಯುವಂತಹ ತಾಳ್ಮೆ ನಮ್ಮಲ್ಲಿ ಇರಬೇಕು ಅಷ್ಟೇ. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಉತ್ತಮವಾದಂತಹ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.